MDR Pictures. ನಮಸ್ಕಾರ, MDR ಪಿಕ್ಚರ್ಸ್ಗೆ ಸ್ವಾಗತ. ನಿಮ್ಮ ಮುಂದೆ ಹಲವು ರೀತಿಯ ವೈವಿಧ್ಯತೆಯ ವ್ಯಕ್ತಿಗಳ ಪರಿಚಯವನ್ನು ಮಾಡುವಂತಹ ವಿಶೇಷ ಕಾರ್ಯಕ್ರಮ ಹೊತ್ತು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಇವತ್ತಿನ ವಿಶೇಷ ವ್ಯಕ್ತಿಗಳು ವರಕವಿ ಎಂದೇ ಪ್ರಖ್ಯಾತರಾದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಜನವರಿ 31, 1896, ಅಕ್ಟೋಬರ್ 26, 1981 ಬೇಂದ್ರೆ ಎಂದು ಜನಪ್ರಿಯರಾಗಿದ್ದಾರೆ. ಅವರನ್ನು ಸಾಮಾನ್ಯವಾಗಿ 20ನೇ ಶತಮಾನದ ಶ್ರೇಷ್ಠ ಕನ್ನಡ ಗೀತ ಕವಿ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಕನ್ನಡ ಸಾಹಿತ್ಯ ಇತಿಹಾಸದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. ಕನ್ನಡದ ನವೋದಯ ಚಳವಳಿಯ ಪ್ರವರ್ತಕ, ಕವಿ ಮತ್ತು ಉತ್ತರ ಕರ್ನಾಟಕ, ಆಗ ಬಾಂಬೆ ಪ್ರೆಸಿಡೆನ್ಸಿಯ ಭಾಗ, ಪ್ರದೇಶದಲ್ಲಿ ಕನ್ನಡ ಭಾಷಾ ಪುನರುಜ್ಜೀವನದ ಪ್ರಮುಖ ವ್ಯಕ್ತಿಯಾಗಿದ್ದ ಬೇಂದ್ರೆ ದೇಸಿ ಕನ್ನಡದ ಮೂಲ ಬಳಕೆಯ ಮೂಲ, ವಿಶೇಷವಾಗಿ ಧಾರವಾಡ ಕನ್ನಡದ ಮೂಲಕ ಕನ್ನಡ ಸಾಹಿತ್ಯ ಮತ್ತು ಆಧುನಿಕ ಕನ್ನಡ ಕಾವ್ಯದಲ್ಲಿ ಹೊಸ ಹಾದಿಯನ್ನು ರೂಪಿಸಿದರು. ಧಾರವಾಡದ ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಮಾತನಾಡುವ ಕನ್ನಡದ ರೂಪ, ಅವರ ಕಾವ್ಯದ ಶ್ರೀಮಂತಿಕೆ, ಸ್ವಂತಿಕೆ ಮತ್ತು ಸುಮಧುರತೆ, ಕನ್ನಡ ಭಾಷೆಯ ಬಗ್ಗೆ ಅವರಿಗಿದ್ದ ಅಭೂತಪೂರ್ವ ಭಾವನೆ ಮತ್ತು ಅವರ ವರ್ಚಸ್ವಿ ವ್ಯಕ್ತಿತ್ವ ಅವರನ್ನು ಕನ್ನಡ ಜನರು ವರಕವಿ, ಅಕ್ಷರಶಃ ವರದಾನ, ಪ್ರತಿಭಾನ್ವಿತ ಕವಿ, ದರ್ಶಿ ಎಂದು ಪ್ರಶಂಸಿಸಲು ಕಾರಣವಾಯಿತು. 70 ವರ್ಷಗಳ ಕಾಲ 1914ರಿಂದ 1981 ನಡೆದ ಕಾವ್ಯ ಪ್ರಯಾಣದಲ್ಲಿ ಬೇಂದ್ರೆ ಅವರು ಕಾವ್ಯೋದ್ಯೋಗ ಅಥವಾ ಕಾವ್ಯದ ಉನ್ನತ ಯೋಗ ಎಂದು ಕರೆಯುವಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡರು. ಬಹು ಶಿಸ್ತೀಯ ಪ್ರತಿಭೆಯಾಗಿದ್ದ ಅವರ ಗ್ರಂಥಾಲಯವು ಕ್ವಾಂಟಮ್ ಭೌತಶಾಸ್ತ್ರ, ಗಣಿತ ಮತ್ತು ಶರೀರಶಾಸ್ತ್ರ ಸೇರಿದಂತೆ 102 ವಿಷಯಗಳ ಪುಸ್ತಕಗಳನ್ನು ಹೊಂದಿತ್ತು ಎಂದು ಹೇಳಲಾಗುತ್ತದೆ. ಬಹಳ ಆರಂಭದಿಂದಲೂ ಬೇಂದ್ರೆ ತಮ್ಮ ಕಾವ್ಯವನ್ನು ಅಂಬಿಕಾತನಯ ದತ್ತ, ಅಕ್ಷರಶಃ ದತ್ತ ಅಂಬಿಕಾಳ ಮಗ ಎಂದು ಪ್ರಕಟಿಸಿದರು. ಆಗಾಗ್ಗೆ ಗುಪ್ತನಾಮ ಅಥವಾ ಕಾವ್ಯನಾಮ ಪಾಶ್ಚಿಮಾತ್ಯ ಅರ್ಥದಲ್ಲಿ ಎಂದು ತಪ್ಪಾಗಿ ಭಾವಿಸುವ ಬೇಂದ್ರೆ ಅಂಬಿಕಾತನಯ ದತ್ತ ಅವರನ್ನು ತಮ್ಮೊಳಗಿನ ಸಾರ್ವತ್ರಿಕ ಆಂತರಿಕ ಧ್ವನಿ ಎಂದು ಬಣ್ಣಿಸಿದರು. ಅದು ಅವರು ಬೇಂದ್ರೆ ನಂತರ ಕನ್ನಡದಲ್ಲಿ ಜಗತ್ತಿಗೆ ಪ್ರಸ್ತುತಪಡಿಸಿದ್ದನ್ನು ನಿರ್ದೇಶಿಸಿತು. 1973ರಲ್ಲಿ ಬೇಂದ್ರೆಯವರು ತಮ್ಮ 1964ರ ಕವನ ಸಂಕಲನ ನಾಲ್ಕು ತಂತಿ ನಾಲ್ಕು ತಂತಿಗಾಗಿ ಭಾರತದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿಯಾದ ಜ್ಞಾನಪೀಠವನ್ನು ಪಡೆದರು.
ಉಡುಪಿಯ ಅದಮಾರು ಮಠದಿಂದ ಕರ್ನಾಟಕದ ಕವಿಕುಲ ತಿಲಕ, ಕನ್ನಡ ಕವಿಗಳಲ್ಲಿ ಕಿರೀಟರತ್ನ ಎಂದು ಗುರುತಿಸಲ್ಪಟ್ಟಿದೆ. ಅವರು ಮಾಂತ್ರಿಕ ಕಾವ್ಯವನ್ನು ರಚಿಸುವ ಅವರ ಸಾಮರ್ಥ್ಯಕ್ಕಾಗಿ ಕಾವ್ಯಗಾರುಡಿಗ, ಕವಿ ಮಾಂತ್ರಿಕ ಎಂದು ಕರೆಯುತ್ತಾರೆ. ಅವರು 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದರು. 1969ರಲ್ಲಿ ಸಾಹಿತ್ಯ ಅಕಾಡೆಮಿ ಸಹವರ್ತಿ ಮಾಡಿದರು. ಕನ್ನಡದ ಭಾವಗೀತೆ ಸಂಪ್ರದಾಯದ ಅಪಾರ ಜನಪ್ರಿಯತೆ ಮತ್ತು ಕನ್ನಡ ಭಾಷೆಯ ಧ್ವನಿಯೊಂದಿಗೆ ಅವರ ಆಟದಿಂದಾಗಿ ಜನಪ್ರಿಯ ಕವಿಯಾಗಿ ಬೇಂದ್ರೆ ಅವರ ಪರಂಪರೆ ಸುರಕ್ಷಿತವಾಗಿ ಉಳಿದಿದೆ. ನಾಕುತಂತಿಯ ನಂತರದ ಅವರ ಕೃತಿ ಸೇರಿದಂತೆ ಅವರ ಕಾವ್ಯವು ಹೊಸ ಬರಹಗಾರರು ಮತ್ತು ವಿಮರ್ಶಕರನ್ನು ಆಕರ್ಷಿಸುತ್ತಲೇ ಇದೆ. ಶಂಕರ್ ಮೊಕಾಶಿ ಒಮ್ಮೆ ಅಂಬಿಕಾತನಯ ದತ್ತ ಅವರ ಬಗ್ಗೆ ಹೇಳಿದಂತೆ, ಅವರು ಶ್ರೀ ಬೇಂದ್ರೆ ಅವರ ಕೃತಿಯಲ್ಲಿ ಶಾಶ್ವತವಾಗಿ ಬದುಕುತ್ತಾರೆ. ಅವರು ಪ್ರಪಂಚದ ಮೆಚ್ಚಿನ ಪುತ್ರರಾಗಿ ಉಳಿಯುತ್ತಾರೆ. ಶ್ರೀ ಬೇಂದ್ರೆ ಸ್ವತಃ ಒಮ್ಮೆ ಕಾವ್ಯದ ಬಗ್ಗೆ ಹೇಳಿದಂತೆ, ಓ ದೇವರ ಪುರುಷರು ಕಂಡ ದರ್ಶನ, ಅಂತಹ ದೇವಮಾನವನನ್ನು ತಿಳಿದುಕೊಳ್ಳುವುದು ನಮ್ಮ ಸೌಭಾಗ್ಯ. ಅವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದು ವ್ಯರ್ಥ. ಗೊಮ್ಮಟನಂತೆ ಅತ್ಯತಿಷ್ಠತ್ ದಶಾಂಗುಲಂ, ಅತ್ಯತಿಷ್ಠತ್ ದಶಾಂಗುಲಂ, ಅವರು ನಮ್ಮೆಲ್ಲರಿಗಿಂತ 10 ಅಂಗುಲಗಳಷ್ಟು ಎತ್ತರದಲ್ಲಿ ನಿಂತಿದ್ದಾರೆ. ಪ್ರಿಯ ಸ್ನೇಹಿತರೆ, ಅವರ ಪೂರ್ಣ ವಿವರವನ್ನು ಮುಂಬರುವ ಸಂಚಿಕೆಗಳಲ್ಲಿ ವಿವರಿಸುತ್ತೇನೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮುಂಬರುವ ವ್ಯಕ್ತಿಗಳೊಂದಿಗೆ ಭೇಟಿಯಾಗ್ತೀನಿ.